ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಸುಗ್ಗಿ ಮಾಡೋಣ ಬಾರವ್ವ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಅಗ್ಗದ ಫಲಗಳ ಕೊಯ್ಲಿಕ್ಕೆ ಹೊಲದವ, ಅಗ್ಗದ ಫಲಗಳ ಕೊಯ್ಲಿಕ್ಕೆ ಹೊಲದವ, ರೊಗಿಲಿ ಕರೆದರೆ ಹಿಗ್ಗಿಲಿ ಹೋಗಿ ಹಿಗ್ಗಿಲಿ ಹೋಗಿ. ಸುಗ್ಗಿ ಮಾಡೋಣ ಸುಗ್ಗಿ ಮಾಡೋಣ ಸುಗ್ಗಿ ಮಾಡೋಣ ಬಾರವ್ವ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಹೊಲದವ ಕರೆದರೆ ಹೋಗಲೇಬೇಕು, ಹೊಲದವ ಕರೆದರೆ ಹೋಗಲೇಬೇಕು, ನೆಲೆಯನ್ನು ತಿಳಿಬೇಕು ಕುಲದವರುಂದು. ಸಲಿಗೆಯು ಸಾಕು ಬಲು ಜೋಕಿರಬೇಕು, ಸಲಿಗೆಯು ಸಾಕು ಬಲು ಜೋಕಿರಬೇಕು. ಹೊಲದೊಳು ಬೆಳೆದಿಗ ಹುಳಿಲಿಕ್ಕಿ ಕಸ, ಹೊಲದೊಳು ಬೆಳೆದಿಗ ಹುಳಿಲಿಕ್ಕಿ ಕಸ. ಸುಗ್ಗಿ ಮಾಡೋಣ ಸುಗ್ಗಿ ಮಾಡೋಣ ಸುಗ್ಗಿ ಮಾಡೋಣ ಬಾರಮ್ಮ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರಮ್ಮ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಏಳೆಂಟು ಒಕ್ಕಡಿಯನಿಸಿ ಬಾಳುವುದೈತಿ, ಕಾಳಕೂಟದ ವಿಜಯವೆನಿಸಿ ತಲ್ಲನಗೊಳಿಸಿ. ಬಾಳಂದೂರಾಗಿ ನೆವನಿಸಲು ಸಜ್ಜೆ, ಬಾಳಂದೂರಾಗಿ ನೆವನಿಸಲು ಸಜ್ಜೆ, ಓಲಾಡುತ್ತ ಬಹುರಾಗಲಿ ಕೊಯ್ಯೋಣ ಕೊಯ್ಯೋಣ. ಸುಗ್ಗಿ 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 ಮಾಡೋಣ ಬಾರಮ್ಮ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಸುಗ್ಗಿ ಮಾಡೋಣ ಬಾರವ್ವ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಶಿಶುನಳದಿ ಶತಾವ ಕರೆಯುವದಂಗ, ಶಿಶುನಳದಿ ಶತಾವ ಕರೆಯುವದಂಗ, ವಸುದೆಯೊಳಗೆ ಬೇಗ ಕರೆದರೆ ಗದ ಹೋಗಿ. ಕಸವನರಿಸಿ ಕೈ ಕೊಡುಗೋಲು ಹಿಡಿಯುತ್ತ, ಕಸವನರಿಸಿ ಕೈ ಕೊಡುಗೋಲು ಹಿಡಿಯುತ್ತ, ಹಸನಾಗಿ ಹಲಬಡೆ ಹರಿವ ಮನಸ್ಸನ್ನ ಸುಟ್ಟು, ಹಸನಾಗಿ ಹಲಬಡೆ ಹರಿವ ಮನಸ್ಸನ್ನ ಸುಟ್ಟು, ಸುಗ್ಗಿ ಮಾಡೋಣ, ಸುಗ್ಗಿ ಮಾಡೋಣ, ಸುಗ್ಗಿ ಮಾಡೋಣ ಬಾರವ್ವ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳುತಿ.
ಅಗ್ಗದ ಫಲಗಳ ಕೊಯ್ಲಿಕ್ಕೆ ಹೊಲದವ, ಅಗ್ಗದ ಫಲಗಳ ಕೊಯ್ಲಿಕ್ಕೆ ಹೊಲದವ, ಅಗ್ಗದ ಫಲಗಳ ಕೊಯ್ಲಿಕ್ಕೆ ಹೊಲದವ, ರೊಗಿಲಿ ಕರೆದರೆ ಹಿಗ್ಗಿಲಿ ಹೋಗಿ, ಹಿಗ್ಗಿಲಿ ಹೋಗಿ, ಸುಗ್ಗಿ ಮಾಡೋಣ, ಸುಗ್ಗಿ ಮಾಡೋಣ, ಸುಗ್ಗಿ ಮಾಡೋಣ ಬಾರಮ್ಮ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ. ಸುಗ್ಗಿ ಮಾಡೋಣ ಬಾರಮ್ಮ ಓ ಗೆಳತಿ ಸುಮ್ಮನ್ಯಾಕ ಕುಳುತಿ, ಸುಮ್ಮನ್ಯಾಕ ಕುಳುತಿ, ಸುಮ್ಮನ್ಯಾಕ ಕುಳುತಿ.
ಬರ್ಲಿ. ಹಿಂದೂಸ್ತಾನಿ ಸಂಗೀತ ಕಲೀಲಿಲ್ಲ ಅವರು, ಕರ್ನಾಟಕ ಸಂಗೀತ ಕಲೀಲಿಲ್ಲ, ಜನಪದ ಸಂಗೀತ ಕಲ್ತ್ಕೊಂಡು ಯಾವುದೋ ಒಂದು ಹಳ್ಳಿಲಿ ಹಾರ್ಮೋನಿಯಂ ಇಟ್ಕೊಂಡು, ತಬಲಾ ಇಟ್ಕೊಂಡು, ದಮಡಿ ಇಟ್ಕೊಂಡು, ತಾಳ ಇಟ್ಕೊಂಡು, ಮನೆ ಮನೆ ತಿರ್ಕೊಂಡು ತಮ್ಮ ಕಲೆಯನ್ನು ಉಳಿಸ್ಕೊಂಡು ಇಲ್ಲಿ ಗಂಟ ಜನಪದ ಲೋಕಕ್ಕೆ ಬಂದಿದ್ದಾರೆ. ಹೌದಾ? ಬರ್ಲಿ ಜೋರ ಚಪ್ಪಳೆ. ಈಗ ನಿಮ್ಗೆ 75 ವರ್ಷ ಆಯ್ತು, ಹೌದಲ್ವಾ? ಇನ್ನ 20-25 ವರ್ಷದವ್ರು ಕಲ್ಸ್ಬೇಕಲ್ವಾ?
ಕಲಿಸ್ಬೇಕಾ?
ಕಲಿಸ್ಬೇಕು ಸರ್, ಕಲ್ಸಿ ಮುಂದುವರ್ಸ್ಬೇಕು.
ಎಷ್ಟು ಜನಕ್ಕೆ ಕಲಿಸ್ತಾ ಇದ್ದೀರಿ, ಹೇಗೆ ಕಲಿಸ್ತಾ ಇದ್ದೀರಿ, ಒಂಚೂರು ಏನೋ ಹೇಳ್ಕೊಡಿ ನಮ್ಮ ಮಕ್ಕಳಿಗೆ. ಹಂಗೆ ಹಂಗೆ 25 ವರ್ಷದವ್ರಿಗೆ 30 ವರ್ಷದ ಕಲ್ಸಿದ್ರೆ ಇನ್ನೂ 75 ವರ್ಷ ಕಲೆ ಉಳೀತದಲ್ವಾ?
ನೋಡಿ ಸರ್, ಕಲೆ ಉಳಿತೈತೆ, ಮುಂದೆ ಉಳಿಯಬೇಕ್ರಿ,
ಇಲ್ಲ ಇಲ್ಲ ಅಂದ್ರೆ ನಮ್ಮ ಜೊತೆಲೆ ಇನ್ನೊಂದು 20 ವರ್ಷ ಇದ್ದು ಹೊಟ್ಟೋಗ್ತದೆ.
ನಶಿಸಿ ಹೋಗುತ್ತೆ ಆಯ್ತಾ.
ಅದಕ್ಕೋಸ್ಕರ ನಿಮ್ಮ ಊರಲ್ಲಿ, ನಿಮ್ಮ ಗ್ರಾಮದಲ್ಲಿ ಈ ಕಲೆ ಕಲಿಸೋದಕ್ಕೆ ಏನಾದರೂ ಶ್ರಮ ಹಾಕ್.